ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ವೀಕ್ಷಕರೇ, ಇವತ್ತು ನಿಮ್ಮ ಬಿಳಿ ಕೂದಲ ಸಮಸ್ಯೆಗೆ ಒಂದು ಒಳ್ಳೆ ಪರಿಹಾರನ ತೊಗೊಂಡು ಬಂದಿದ್ದೀನಿ. ಇದನ್ನು ಬಳಸೋದ್ರಿಂದ ನೀವು ಈಸಿಯಾಗಿ ಮನೆಯಲ್ಲೇ ಯಾವುದೇ ಒಂದು ಕೆಮಿಕಲ್ ಬಳಸದೆ ನಿಮ್ಮ ಕೂದಲನ್ನು ಕರಿಕಪ್ಪು ಮಾಡ್ಕೊಳ್ಬೋದು. ಹಾಗೂ ಇದನ್ನು ಮಾಡೋ ಮೆಥಡ್ ಕೂಡ ಭಾಳಷ್ಟು ಈಸಿ, ನಿಮಗೆ ಯಾವುದೇ ಒಂದು ತೊಂದರೆ ಕೂಡ ಆಗೋದಿಲ್ಲ. ಅದು ಯಾವಪ್ಪ ರೆಮಿಡಿ ಅಂತ ಬನ್ನಿ ವೀಕ್ಷಕರೇ, ತಡ ಮಾಡದೆ ಬನ್ನಿ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ಒಂದು ಕಬ್ಬಿಣದ ಬಾಳಿಗೆಯನ್ನು ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ಅಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ಗಿರೋ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ನನ್ನೆಲ್ಲ ಹತ್ರ ಇಲ್ಲಂತ ಮಾರ್ಕೆಟ್ನಲ್ಲಿ ಸಿಗುವಂಥ ಪತಂಜಲಿ ಅಲೋವೆರಾ ಜೆಲ್ನ ಒಂದು 3ರಿಂದ 4 ಸ್ಪೂನಷ್ಟು ಹಾಕೋತಾ ಇದ್ದೀನಿ ವೀಕ್ಷಕರೇ. ಈ ಒಂದು ನ್ಯಾಚುರಲ್ ರೆಮಿಡಿ ನೀವು ಮಾಡಿಕೊಂಡು ಹಚ್ಕೊಂಡಿದ್ರೆ ನಿಮ್ಮ ಕೂದಲು ಆರೈಕೆ ಭಾಳಷ್ಟು ಚೆನ್ನಾಗಿರುತ್ತೆ ವೀಕ್ಷಕರೇ. ಕೆಮಿಕಲ್ ರಹಿತ ಇದು ಒಂದು ಹೇರ್ ಡೈ ರೆಮಿಡಿ ಇದೆ. ಖಂಡಿತ ಇದನ್ನು ಉಪಯೋಗಿಸ್ಕೊಂಡು ನೋಡಿ, ನೀವೇ ನೋಡಿ ಆಶ್ಚರ್ಯ ಪಡ್ಕೋತೀರ. ಇವಾಗ ಒಂದು 3ರಿಂದ 4 ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ನಾನು ಇವಾಗ ಕಾಫಿ ಪುಡಿನ ಹಾಕ್ತಾಯಿದ್ದೀನಿ, ಇನ್ಸ್ಟೆಂಟ್ ಕಾಫಿನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಕಾಫಿ ಅವೈಲೇಬಲ್ ಇದೆ ಅದನ್ನು ಇಲ್ಲಿ ನೀವು ಹಾಕ್ಕೊಳ್ಳಿ ವೀಕ್ಷಕರೇ. ಈ ಒಂದು ಡೈ ಪ್ರಿಪ್ರೇಷನ್ ಮಾಡೋದು ಭಾಳಷ್ಟು ಈಸಿ ವೀಕ್ಷಕರೇ. ನಿಮ್ಮನ್ನು ಇದನ್ನೇನು ಬಿಸಿ ಮಾಡಬೇಕಾಗಿಲ್ಲ, ಗ್ರೈಂಡ್ ಮಾಡಬೇಕಾಗಿಲ್ಲ, ಏನೂ ಇಲ್ಲ. ಜಸ್ಟ್ ಮಿಕ್ಸ್ ಆ್ಯಂಡ್ ಅಪ್ಲೈ ಅಷ್ಟೇ. ಹಾಗೂ ಮತ್ತು ಇದರ ರಿಸಲ್ಟು ಭಾಳಷ್ಟು ಎಫೆಕ್ಟಿವ್ ಆಗಿ ನೀವು ಕಾಣ್ತೀರ. ಯಾಕಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ಒಂದು ರೆಮಿಡಿನ ನೀವು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಕಾಫಿನ ಹಾಕ್ಕೊಂಡು ಕೂಡ ಅಲೋವೆರಾ ಜೆಲ್ ಜೊತೆ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರೋ ಅಂಥದ್ದು ಶೀಕಾಕಾಯಿ ಪೌಡರ್. ನಿಮ್ಮೆಲ್ಲರಿಗೂ ಗೊತ್ತಿದೆ ವೀಕ್ಷಕರೇ, ಶೀಕಾಕಾಯಿ ಪೌಡರು ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದಂತ. ಹಾಗಾಗಿ ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಶೀಕಾಕಾಯಿ ಪೌಡರ್ನ ಹಾಕೋತೀನಿ ವೀಕ್ಷಕರೇ. ನೋಡ್ಕೊತ ಹೋಗಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರಂದರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಹಾಗೂ ನಿಮಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೂ ಕೂಡ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ ವೀಕ್ಷಕರೇ. ಇವಾಗ ನೋಡಿ, ಒಂದೆರಡು ಸ್ಪೂನಷ್ಟು ಹಾಕಿದ್ದೀನಿ ನಾನು ಇಲ್ಲಿ ಶಿಕಾಕಾಯಿ ಪೌಡರ್. ನೆಕ್ಸ್ಟ್ ಇಲ್ಲಿ ವೀಕ್ಷಕರೇ, ನಾನು ತೊಗೊಂಡಿರೋವಂಥದ್ದು ಇಂಡಿಗೋ ಪೌಡರ್, ಅಂದರೆ ನುಗ್ಗೆ ಸೊಪ್ಪಿರುತ್ತಲ್ಲ ವೀಕ್ಷಕರೇ, ಆ ಒಂದು ಪುಡಿನೇ ಇಂಗ್ಲೀಷ್ನಲ್ಲಿ ಇಂಡಿಗೋ ಪೌಡರ್ ಅಂತಾರೆ. ಇದು ಅಂತೂ ನೈಸರ್ಗಿಕವಾಗಿ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಭಾಳಷ್ಟು ಎಫೆಕ್ಟಿವ್ ಆಗಿ ಇದು ನಮ್ಮ ಕೂದಲನ್ನ ಕಪ್ಪು ಮಾಡೋ ಅಂಥ ಶಕ್ತಿ ಇದರಲ್ಲಿ ಇಟ್ಕೊಳ್ಳುತ್ತೆ ವೀಕ್ಷಕರೇ. ಹಾಗಾಗಿ ನುಗ್ಗೆಕಾಯಿ ಪುಡಿ ಅಂದರೆ ಇಂಡಿಗೋ ಪುಡಿನ ಕೂಡ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದರಲ್ಲಿ ನಾನು 1 ಸ್ಪೂನಷ್ಟು ಅಲೋವೆರಾ ಪುಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಅಲೋವೆರಾ ಹಾಕಿದಿಲ್ವ, ಅದ್ರ ಜೊತೆಗೆ ಅಲೋವೆರಾ ಪುಡಿ ಕೂಡ ಹಾಕೋತಾ ಇದ್ದೀನಿ ವೀಕ್ಷಕರೇ. ಅದು ಕೂಡ ಬಹಳಷ್ಟು ಒಳ್ಳೆಯದು ನಮ್ಮ ಕೂದಲನ್ನ ಸಾಫ್ಟ್ ಸಿಲ್ಕಿ ಮಾಡೋದಕ್ಕೆ. ನೆಕ್ಸ್ಟ್ ಇಲ್ಲಿ ನಾನು ಆಮ್ಲ ಪುಡಿನ ತೊಗೊಂಡಿದ್ದೀನಿ. ನೋಡಿ ವೀಕ್ಷಕರೇ, ನಾನು ನನ್ನ ಪ್ರತಿ ವಿಡಿಯೋನಲ್ಲಿ ಹೇಳ್ತಾ ಇರ್ತೀನಿ, ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದೆ ಹಾಗೂ ಅದರಲ್ಲಿ ಆಮ್ಲ ಇಲ್ಲ ಅಂದರೆ ಸಾಧ್ಯವೇ ಇಲ್ಲ. ಯಾಕಂದರೆ ಇದು ಒಂದು 200% ಜಾಸ್ತಿ ಪ್ರಮಾಣದಲ್ಲಿ ನಮ್ಮನ್ನು ಕಪ್ಪು ಕಲರ್ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಲಿ ಆಮ್ಲ ಪುಡಿ ಕೂಡ 1-2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ವೀಕ್ಷಕರೇ ನೋಡಿ, ನಾನು ಒಂದು ವೈಟಮಿನ್ ಇ ಕ್ಯಾಪ್ಸೂಲ್ನ ತೊಗೊಂಡಿದ್ದೀನಿ. ಈ ಒಂದು ವೈಟಮಿನ್ ಇ ಕ್ಯಾಪ್ಸೂಲ್ ಹಾಕೋದ್ರಿಂದ ನಮ್ಮ ಕೂದಲು ಆರೈಕೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಇದರಿಂದ ಕೂಡ ನಮ್ಮ ಕೂದಲಿಗೆ ಬಹಳಷ್ಟು ಬೆನಿಫಿಟ್ ಇದೆ. ನೋಡಿ, ಕೆಮಿಕಲ್ ರಾಸಾಯನಿಕವಾದಂಥ ಪದಾರ್ಥಗಳನ್ನ ಬಳಸ್ಕೋ ಬದಲು, ಅಂಥ ಒಂದು ಕೆಮಿಕಲ್ನ ಹಚ್ಕೊಳ್ಳೋ ಬದಲು ಈ ಥರ ನ್ಯಾಚುರಲ್ ರೆಮಿಡೀಸ್ನ ನಾವು ಟ್ರೈ ಮಾಡಿಬಿಟ್ರೆ ಭಾಳಷ್ಟು ಒಳ್ಳೆಯದಿರುತ್ತೆ ವೀಕ್ಷಕರೇ. ನೆಕ್ಸ್ಟ್ ಇಲ್ಲಿ ನಾನು ಒಂದಷ್ಟು ಲಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಲಿಂಬೆ ಹಣ್ಣು ತೊಗೊಂಡಿದ್ದು ಯಾಕಪ್ಪ ಅಂದರೆ ಇದರಲ್ಲಿ ವೈಟಮಿನ್ ಸಿ ಇರುತ್ತೆ. ಇದು ನೈಸರ್ಗಿಕವಾಗಿ ನಮ್ಮ ಕೂದಲನ್ನ ಕಪ್ಪು ಮಾಡೋಕ್ಕೆ ಹಾಗೂ ಯಾರಿಗೆಲ್ಲ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ, ಇಲ್ಲ ಸ್ಕ್ಯಾಲ್ಪ್ ಮೇಲೆ ತುಂಬಾ ಡ್ರೈನೆಸ್ ಇದೆ, ಇಚಿನೆಸ್ ಇದೆ, ಅದರಿಂದ ಕಡಿಮೆ ಆಗುತ್ತೆ ಇದು ಲಿಂಬೆ ಹಣ್ಣಿನಿಂದ ಅದನ್ನು ಕಡಿಮೆ ಮಾಡ್ಕೋಬಹುದು ವೀಕ್ಷಕರೇ. ಹಾಗಾಗಿ ಅದನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಒಂದು ಚಳಿಗಾಲದಲ್ಲಿ ಅಂತೂ ತುಂಬಾ ಕೂದಲು ಡ್ರೈ ಆಗುತ್ತವೆ ಹಾಗೂ ಕೂದಲು ಕೂಡ ಜಾಸ್ತಿ ಪ್ರಮಾಣದಲ್ಲಿ ಉದುರ್ತವೆ ವೀಕ್ಷಕರೇ. ಹಾಗಾಗಿ ನಾವು ಈ ಥರ ನಮ್ಮ ಕೂದಲು ಆರೈಕೆಗೆ ಹೋಮ್ ರೆಮಿಡೀಸ್ ಮಾಡ್ಕೊಂಡು ಅಪ್ಲೈ ಮಾಡಿಕೊಂಡ್ರೆ ಅದು ಭಾಳಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಹನಿ ಕೂಡ ಇದರಲ್ಲಿ ನಾವು ನೀರನ್ನು ಹಾಕಬಾರ್ದು ವೀಕ್ಷಕರೇ. ಜಸ್ಟ್ ಅಲೋವೆರಾ ಜೆಲ್ನ ಹಾಕ್ಕೊಂಡೇ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡ್ರೆ ಮತ್ತೆ ನಮಗೆ ಬೇಕಾಗಿರುವಂಥ ರಿಸಲ್ಟ್ ನಾವನ್ನು ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೋಡ್ತಾ ಇದ್ದೀರಲ್ವ, just 3 to 4 tablespoon of aloe vera gel ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಒಂದು ಕೂಡ ಗಂಟು ಲಂಪ್ಸ್ ಇರದಂಗೆ ಅದನ್ನು ಮಿಕ್ಸ್ ಮಾಡ್ಕೊತ ಬರ್ತೀನಿ. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ಅಂತ ಹೇಳ್ತೀನಿ, ಮುಂದೆ ನೋಡ್ತಾ ಹೋಗಿ ವೀಕ್ಷಕರೇ. ನೋಡಿದ್ರಿಲ್ವ ಎಷ್ಟು ಈಸಿ ಆದಂಥ ರೆಮಿಡಿ ಇದೆ. ಇದನ್ನು ಮಾಡೋಕ್ಕೆ ನಿಮಗೆ ಏನೂ ಕಷ್ಟ ಕೂಡ ಆಗೋದಿಲ್ಲ. ಹಾಗೂ ಇಲ್ಲಿ ನಾನು ಯಾವ ಒಂದು ಪುಡಿಗಳನ್ನು ಹಾಕಿದ್ದೀನಲ್ವ, ಅವು ನಿಮಗೆ ಯಾವುದೇ ಒಂದು ಆಯುರ್ವೇದ ಶಾಪ್ನಲ್ಲಿ ಈಸಿಯಾಗಿ ನೀವು ಅದನ್ನು ಪಡ್ಕೊಳ್ಬಹುದು. ಇಲ್ಲ ಅಂದರೆ ಆನ್ಲೈನ್ ಕೂಡ ಇದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬಹುದು ವೀಕ್ಷಕರೇ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಮಾಡ್ತೀನಿ ಅಂತ ಹೇಳ್ತೀನಿ ವೀಕ್ಷಕರೇ. ಇವಾಗ ಇದನ್ನು ಕವರ್ ಮಾಡಿ 1 ಗಂಟೆಗಳ ಕಾಲ ಹಾಗೆ ಬಿಡಬೇಕು ವೀಕ್ಷಕರೇ. ನಾವು 1ರಿಂದ 2 ಗಂಟೆ ಕಾಲ ಹಾಗೆ ಬಿಡಬೇಕು. ನಿಮ್ಮ ಹತ್ರ ಟೈಮ್ ಇದ್ದರೆ ನೀವು 4ರಿಂದ 3 ಗಂಟೆ ಕೂಡ ಇದನ್ನು ಬಿಟ್ಕೊಳ್ಬಹುದು. ಮಿನಿಮಮ್ ಒಂದು 1 ಗಂಟೆ ಆದರೂ ಬಿಡಬೇಕು. ಇವಾಗ ನೋಡಿ, 1 ಗಂಟೆ ಆದಮೇಲೆ ನಿಮ್ಮನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಇದು ಕಪ್ಪಾಗಿದೆ ಅಂತ. ಇಲ್ಲಿ ನೀವು ನೋಡ್ಕೊಂಡು ಹೋಗಿ. ನಾನೇನು ಇದನ್ನು ಬಿಸಿ ಮಾಡಲಿಲ್ಲ, ಏನೂ ಇಲ್ಲ, ಜಸ್ಟ್ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿದ್ದೀನಿ ಹಾಗೂ 1 ಗಂಟೆಗಳ ಕಾಲ ರೆಸ್ಟ್ಗೆ ಇಟ್ಟಿದ್ದೀನಿ. ಇಲ್ಲಿ ನೋಡ್ಕೋತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಪ್ಪಿರುವಂಥ ಡೈ ರೆಡಿಯಾಗಿದೆ ಅಂತ. ಇದನ್ನು ನಿಮ್ಮ ತಲೆಗೆ ಹಚ್ಕೊಂಡು 1 ಗಂಟೆಗಳ ಕಾಲ ಇಟ್ಕೊಳ್ಳಿ ಫ್ರೆಂಡ್ಸ್. ಇಲ್ಲ ಅಂದರೆ ಮಿನಿಮಮ್ ಒಂದು 45 ಮಿನಿಟ್ಸ್ ಆದರೂ ಇಟ್ಕೊಳ್ಬೇಕಾಗುತ್ತೆ. 1 ಗಂಟೆಗಾಲ ಇಟ್ಕೊಳ್ಳೋಂದ್ರೆ ಮಾತ್ರ ಜಾಸ್ತಿನೇ ಎಫೆಕ್ಟ್ ಆಗಿ ಇದು ಕಾರ್ಯ ಮಾಡುತ್ತೆ. ವಾರದಲ್ಲಿ ಈ ಥರ 2 ಸಲ ಮಾಡ್ತಾ ಬನ್ನಿ.
ಮತ್ತು ಹಚ್ಕೊಂಡು 1 ಗಂಟೆಗಳ ಕಾಲ ಇಟ್ಕೊಂಡು ಆಮೇಲೆ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡಿಕೊಂಡ್ರಿ ಅಂದರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ನ್ಯಾಚುರಲ್ ಆದಂಥ ಪರಿಹಾರ ಇದೆ ವೀಕ್ಷಕರೇ. ಖಂಡಿತ ಇದನ್ನು ಉಪಯೋಗಿಸಿ ನಿಮಗೆ ಇದು ಹೇಗೆ ಅನ್ನಿಸ್ತಂತ ನಮ್ಮನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಈ ಒಂದು ನನ್ನ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದನ್ನು ವಾರದಲ್ಲಿ ಕಂಟಿನ್ಯೂ 2 ಸಲ ಟ್ರೈ ಮಾಡ್ತಾ ಬನ್ನಿ. Thank you ವೀಕ್ಷಕರೇ, ಟೇಕ್ ಕೇರ್, ಬಾಯ್ ಬಾಯ್.